ನಮಸ್ಕಾರ. ಬ್ಯಾಚುಲರ್ಸ್ಗೆ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಳೋಂಥ ಚಿಕನ್ನ ಇವತ್ತು ನಾನು ಮಾಡ್ತಾಯಿದ್ದೀನಿ, ನೋಡೋದ ಬನ್ನಿ.
ಹೇಳಿ.
ಬಾಣಲೆ ಇಟ್ಟಾಯಿತು. ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕೊಳ್ಳೋದ. ಈಗ ಚಿಕನ್ನ ಸುಣ್ಸ್ಕೊಳಕ್ಕೆ ಹಾಕೊಳ್ಳೋದ. ಚಿಕನ್ನು ಇವತ್ತು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀವಿ.
ಹ್ಞೂ
ಯಾಕೆ ಅಂದರೆ ಇವತ್ತು ನನ್ನ ಮಗ ಹಾಸ್ಟೆಲಿಂದ ಬಂದಿದ್ದಾನೆ, ಅವನಿಗೋಸ್ಕರ. ಅವನು ಚಿಕನ್ನು ಪೆಪ್ಪರ್ ಡ್ರೈ ಅಂದರೆ ಇಷ್ಟಪಡ್ತಾನೆ, ಅದಕ್ಕೋಸ್ಕರ ಅವನಿಗೋಸ್ಕರ ಮಾಡ್ತಾಯಿದ್ದೀನಿ. ಸುಂಡಿಸ್ಕೋಬೇಕಾದ್ರೆ ಅದೊಂದು ಸ್ವಲ್ಪ ಉಪ್ಪು ಹಿಡಿಬೇಕು, ಸ್ವಲ್ಪ ಅದಕ್ಕೋಸ್ಕರ ಚೂರು ಉಪ್ಪು ಹಾಕ್ಕೊಳ್ಳೋದ. ಈಗ ಚಿಕನ್ನು ಬೇಯ್ತಾ ಇರಲಿ.
ಹ್ಞೂ.
ಬೇಯೋ ಅಷ್ಟರೊಳಗಡೆ ನಾವು ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಫ್ರೈ ಮಾಡ್ಕೊಳ್ಳೋದ. ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋದ. ಸ್ವಲ್ಪ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದ, ಒಂದು ಸ್ವಲ್ಪ ತಿರುಗ್ಸೋದ, ಸುಂಡ್ಬೇಕದು. ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು. ನೆಕ್ಸ್ಟು ಈರುಳ್ಳಿ ಹಾಕೊಳ್ಳೋದ. ಒಂದು ಕಲರ್ ಬರೋಗಂಟ ಫ್ರೈ ಮಾಡ್ಕೊಳ್ಳೋದು. ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳೋದ. ಅದನ್ನು ಗೆಜ್ಬಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಟೊಮೆಟೊ ಹಾಕೊಳ್ಳೋದ. ಈಗ ಟೊಮೊಟೊ ಈರುಳ್ಳಿ ಎಲ್ಲ ಸಾಫ್ಟಾಗಿದೆ. ನೆಕ್ಸ್ಟು ಚಿಕನ್ನ ಇದ್ರೊಳಗೆ ಶಿಫ್ಟ್ ಮಾಡ್ಕೊಳ್ಳೋದ. ನೀರನ್ನ ಜಾಸ್ತಿ ಬಳಸ್ಕೋಬಾರ್ದು, ಬರೀ ಡ್ರೈ ಚಿಕನ್ ಹಾಕೊಳ್ಳಿ.
ನೀಟಾಗಿ ಪೂರ್ತಿ ಡ್ರೈ ಬೇಕು ಅಂತ ಅಂದರೆ ನೀರು ಹಾಕೋಬೇಡಿ. ಸ್ವಲ್ಪ ಗ್ರೇವಿ ಬೇಕು ಅಂತಂದರೆ ಸ್ವಲ್ಪ ಚಿಕನ್ದೇ ನೀರಿರುತ್ತೆ ಹಾಕ್ಕೊಳ್ಳಿ. ಇನ್ನೂ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಈಗ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋಣ, ಸ್ಪೈಸಸ್ಸು ಸ್ಪೈಸಸ್ ಹಾಕೊಳ್ಳೋಣ. ಸ್ವಲ್ಪ ಟರ್ಮರಿಕ್ಕು, ಚಿಲ್ಲಿ ಪೌಡ್ರು, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಧನಿಯಾ ಪೌಡ್ರು ಇವೆಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ಪೆಪ್ಪರ್ ಹಾಕೋದ. ಇದಕ್ಕೆ ಪೆಪ್ಪರ್ ಚಿಕನ್ಗೆ ಮೇಯ್ನೇ ಪೆಪ್ಪರು ಪೌಡ್ರು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಬಿಟ್ಬಿಡೋದು. ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋದು. ಸ್ವಲ್ಪ ಗ್ರೇವಿ ಥರ ಮಾಡಪ್ಪ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಅದ್ರದ್ದು ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳೋದು. ಬನ್ನಿ ಈಗ ಲಾಸ್ಟ್ ಫೈನಲ್ಲು ಚೆನ್ನಾಗಿ ಬಂದಿದೆ. ಅದಕ್ಕೆ ಡಿಸೈನ್ ಮಾಡೋಕ್ಕೆ ಒಂದು ಸ್ವಲ್ಪ ಅಲಂಕಾರಕ್ಕೆ ಇದೇನಿದೆ, ಏನು ಹೇಳ್ತಾರೆ ಇದಕ್ಕೆ, ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಸಾಂಬಾರು ಸೊಪ್ಪು.
ಇಷ್ಟ ಅಂದ್ಬಿಟ್ಟು ಲೆಗ್ ಪೀಸ್ ಮಾಡಿಸ್ಕೊಂಬಂದಾನ ಒಂದು, ಅವನಿಗೆ ಹಾಕಿ ಕೊಡೋದಾಗ ಅಕ್ಕಾರಿಗೆ. ನನ್ನ ಮಗನ ಕೈಲಿ ಟೇಸ್ಟ್ ಮಾಡಿಸಿದ. ಶಶಾಂಕ್, ಲೆಗ್ ಪೀಸ್ ಮಾಡಿಸ್ಕೊಂಬಂದಿದ್ದಲ್ಲಪ್ಪ, ಲೆಗ್ ಪೀಸ್ ತಗೋ.
ಹಾಂ
ಚಿಕನ್ ಪೆಪ್ಪರ್ ಡ್ರೈ ಟೇಸ್ಟ್ ನೋಡು.
ಹಾಂ ಅಮ್ಮ.
ಭಾರಿ ಚೆನ್ನಾಗಿ ಬಂದೈತೆ ಗ್ರೇವಿ. ವೈಟ್ ರೈಸ್ಗೆಲ್ಲ ಸೂಪರು. ನೀವು ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ, like.
Pepper dry super super. ಮನೇಲಿ ಈ ಥರ ಪೆಪ್ಪರ್ ಡ್ರೈ ಮಾಡ್ಕೊಂಡು ಚೆನ್ನಾಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. For watching, bye.